Hello friends, welcome back to my channel. ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಹಾಗೆ ಇವತ್ತು ದೃಷ್ಟಿಬೊಟ್ಟು ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಶರಾವತಿ ಅವರು ಹಾಗೂ ಚಿನ್ಮಯ್ ಅವರು ಪ್ಲ್ಯಾನ್ ಪ್ರಕಾರ ದೃಷ್ಟಿನ ಅಷ್ಟು ರಾತ್ರಿಯಲ್ಲಿ ಕರೆಸ್ಕೊಂಡು ದತ್ತನ ಮುಂದೆ ಕೆಟ್ಟ ಕೆಟ್ಟವರ ಕೆಟ್ಟವರಾಗಿ ಮಾಡ್ತಾರೆ. ಆಮೇಲೆ ಇಲ್ಲಿ ಶರಾವತಿ ಹಾಗೂ ಚಿನ್ಮಯ್ ಕಾಲ್ ಅಲ್ಲಿ ಮಾತಾಡ್ತಿರ್ತಾರೆ. ಎಲ್ಲ ನಮ್ಮ ಪ್ಲ್ಯಾನ್ ಪ್ರಕಾರನೇ ಎಕ್ಸಿಕ್ಯೂಟ್ ಮಾಡ್ತಿದ್ದೀನಿ, ಮಾಡಿದ್ಯಾ ಅಂತ ಹೇಳಿ ಇಲ್ಲಿ ಶರಾವತಿ ಅವರು ಚಿನ್ಮಯನ ಕೇಳ್ತಿರ್ತಾರೆ. ಆಗ ಎಷ್ಟೇ ಆದರೂ ಮೇಡಮ್, ನೀವು ಚೆನ್ನಾಗಿ ನೇತ್ರನ ಬಳಸ್ಕೊಂಡು ಈ ಆ ದೃಷ್ಟಿ ದತ್ ದೃಷ್ಟಿನ ದತ್ತನ ಮುಂದೆ ಕೆಟ್ಟವಳನ್ನಾಗಿ ಮಾಡ್ತಿದ್ದೀರಾ ಅಂತ ಹೇಳಿ ಈ ಕಡೆ ಚಿನ್ಮಯ್ ಅವರು ಹೇಳ್ತಾ ಇರ್ತಾರೆ. ಆದರೆ ಆ ಪ್ಲ್ಯಾನ್ ನನ್ನ ನನ್ನ ನನಗೆ ನೀಟಾಗಿ ಎಕ್ಸಿಕ್ಯೂಟ್ ಆಗಿ ಮಾಡೋ ಥರ ಮಾಡಿದ್ದು ನೀನೇ ಅಲ್ವಾ ಅಂತ ಹೇಳಿ ಈ ಕಡೆ ಶರಾವತಿ ಅವ್ರು ಹೇಳ್ತಾ ಇರ್ತಾರೆ. ಇಷ್ಟೆಲ್ಲ ಮಾಡಿದ್ದು ಯಾಕೆ ಮೇಡಮ್? ಇದರಿಂದ ನೇತ್ರ ರೆಪ್ಯುಟೇಷನ್ ದತ್ತಬಾಯಿ ಕಣ್ಣಿಗೆ ಬೀಳ್ತಾಳ ಬೀಳ್ ಬೀಳಲ್ವಾ ಮೇಡಮ್? ತಂಗಿನ ಆ ತಂಗಿಗಾಗಿ ಕೆಟ್ಟದಾಗಿ ಸಿಕ್ಕಾಕೋ ಪ್ಲಾನ್ ಯಾಕೆ ಮಾಡಿದ್ರಿ ಮೇಡಮ್ ಅಂತ ಹೇಳಿ ಇಲ್ಲಿ ಚಿನ್ಮಯ್ ಅವರು ಶರಾವತಿ ಅವ್ರನ್ನ ಕೇಳ್ತಿರ್ತಾರೆ. ವೇಟ್ ವೇಟ್ ವೇಟ್, ಇಷ್ಟೊಂದು ಅರ್ಜೆಂಟ್ ಮಾಡಿದ್ರೆ ಹೇಗೆ ಚಿನ್ಮಯ್? ಈಗ ತಾನೇ ನೀನು ನನ್ನ ಜೊತೆ ಕೈ ಜೋಡಿಸಿದ್ಯಾ, ಹಾಗೆ ನನ್ನ ಪ್ಲ್ಯಾನ್ ಯಾವತ್ತಾರು ಯಾವ ಥರ ಇದು ಇರುತ್ತೆ ಅಂತಲೂ ಅರ್ಥ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಬೇಕಲ್ವ ಚಿನ್ಮಯ್? ನಿನಗೆ ಸ್ವಲ್ಪ ತಾಳ್ಮೆ ಇರಲಿ Chinmay, just forty eight hours ಅಷ್ಟೇ, ಆಮೇಲೆ ನನಗೆ ಏನು ಮಾಡೋಕ್ಕೆ ಹೊರಟಿದ್ದೀನಿ ಅಂತ ಹೇಳಿ ನಿನಗೆ ಚೆನ್ನಾಗಿ ಅರ್ಥ ಆಗುತ್ತೆ ಚಿನ್ಮಯ್ ಅಂತ ಹೇಳಿ ಅಲ್ಲಿ ಹೇಳ್ತಾ ಇರ್ತಾರೆ. ವೇಟ್ ಮಾಡು ಚಿನ್ಮಯ್, ಆಫ್ಟರ್ ಆಲ್ ತಾಳ್ಮೆ ಅನ್ನೋದಿದ್ರೆ ಎಲ್ಲ ಆರಾಮಾಗಿ ಆಗುತ್ತೆ ಅಂತ ಈ ಕಡೆ ಶರಾವತಿ ಅವರು ಹೇಳ್ತಿರ್ತಾರೆ. ಓಕೆ ಮೇಡಮ್, ನೀವು ಹೇಗೆ ಪ್ಲ್ಯಾನ್ ಮಾಡ್ತೀರಾ ಆ ಥರನೇ ನಾನು ಎಕ್ಸಿಕ್ಯೂಟ್ ಮಾಡ್ತೀನಿ ಅಷ್ಟೇ ಅಂತ ಹೇಳಿ. ಆದರೂ ಮೇಡಮ್, ನನ್ನ ನಿಮ್ಮ ತಲೆನೋ ತಲೆ ಅಲ್ಲ, ಸ್ವಂತ ತಂಗಿನೇ ಮುಂದೆ ಇಟ್ಕೊಂಡು ಆ ದತ್ತನ್ನು ಸೋಲಿಸ್ಬೇಕು ಅನ್ನೋ ಥರ ಮಾಡ್ತಿದ್ದೀರಲ್ಲ, ಪ್ಲಾನ್ ಸೂಪರ್ ಆಗಿದೆ ಮೇಡಮ್ ಅಂತ ಹೇಳಿ ಈ ಕಡೆ ಚಿನ್ಮಯ್ ಅವರು ಹೇಳ್ತಾ ಇರ್ತಾರೆ. ಆಮೇಲೆ ಈ ಕಡೆ ಶರಾವತಿ ಅವರು ನೋಡಿ ಚಿನ್ಮಯ್, ಈ ಸ್ವಂತ ತಂಗಿ ಅನ್ನೋ ಪ್ರಶ್ನೆ ಬರಲ್ಲ, ಒಟ್ಟಿನಲ್ಲಿ ಆ ದತ್ತು ನನ್ನ ಮುಂದೆ ತಲೆ ತಗ್ಗಿಸ್ಬೇಕು, ಹಾಗೆ ಅವನ ಜೀವನ ಹಾಳಾಗಬೇಕು, ಆ ಥರ ಮಾಡಬೇಕು ಅಷ್ಟೇ ಅಂತ ಹೇಳಿ ಇಲ್ಲಿ ಶರಾವತಿ ಅವರು ಹೇಳ್ತಾರೆ. ಹೌದಾ ಮೇಡಮ್? ಹೌದು ಮೇಡಮ್, ನನ್ನ ಉದ್ದೇಶನೂ ಅಷ್ಟೇ, ಅವನು ಸರ್ವನಾಶ ಆಗಿ ಆಗಿಬಿಡ್ಬೇಕು, ಹಾಗೆ ಅವನ ಜೀವನದಲ್ಲಿ ಖುಷಿಯಾಗಿರಬಾರ್ದು. ಯಾಕಂದರೆ ಅವನಿಂದಾಗಿ ನಾನು ನನ್ನ ತಂದೆ ಕಳ್ ತಂದೆನ ಕಳ್ಕೊಂಡಿದ್ದೀನಿ. ಗ್ಯಾರೇಜಲ್ಲಿ ಇದ್ದಿದ್ದು ಒಬ್ಬ ಹುಡುಗ ಆ and a don, underworld don ಆಗಿ ನನ್ನ ತಂದೆನೇ ಕೊಲೆ ಮಾಡಿಬಿಟ್ಟಿದ್ದಾನೆ. ನಾನು ನನ್ನ ತಂದೆನೂ ಕಳ್ಕೊಂಡಿದ್ದೀನಿ, ನನ್ನ ತಾಯಿಯನ್ನು ಕಳ್ಕೊಂಡಿದ್ದೀನಿ, ನಾನು ಒಬ್ಬಂಟಿಯಾಗಿದ್ದೀನಿ ಇಲ್ಲಿ. ನಾನು ಇಷ್ಟೊಂದು ನೋವು ಅನುಭವಿಸ್ತಿದ್ರೆ ಅಲ್ಲಿ ಅವನು ದತ್ತಾಬಾಯಿ ಆಗಿ ಇಡೀ ಅಂಡರ್ ವರ್ಲ್ಡ್ನೇ ಮಾ ಓಡಾಡ್ತಿದ್ದಾನೆ, ಅವನು ಖುಷಿಯಾಗಿರಬಾರ್ದು ಅಂತ ಹೇಳಿ ಇಲ್ಲಿ ಚಿನ್ಮಯ ಅವರು ಶರಾವತಿಗೆ ಹೇಳ್ತಾ ಇರ್ತಾರೆ. ಆ ಕಡೆ ಶರಾವತಿ ಅವರು ಹಾಗೆ ಆಗತ್ತೆ ಹಾಗೆ ಆಗತ್ತೆ ದತ್ತನ ಸರ್ವನಾಶ, ತಲೆ ಕೆಡಿಸ್ಕೋಬೇಡ, ಮೊದಲು ನಾವು ಈ ದೃಷ್ಟಿನ ದತ್ತನ ಜೀವನದಿಂದ ಮರೆ ಮರೆ ಮಾಡಿಬಿಡ್ಬೇಕು. ಈ ಕಡೆ ದೃಷ್ಟಿನೇ ಇಲ್ಲ ಅಂತ ಹೇಳಿದ್ಮೇಲೆ ಆಗ ದತ್ತ ಕಾಪಾಡೋಕೆ ಯಾರು ಬರಲ್ಲ, ಆಗ ನಮ್ಮ ಪ್ಲ್ಯಾನ್ ವರ್ಕೌಟ್ ಆಗುತ್ತೆ ಅಂತ ಹೇಳಿ ಈ ಕಡೆ ಶರಾವತಿಯವ್ರು ಹೇಳ್ತಾ ಇರ್ತಾರೆ. ಹೇಳ್ಬಿಟ್ಟು ತುಂಬ ನಗ್ತಿರ್ತಾರೆ. ಆಮೇಲೆ ಇಲ್ಲಿ ಶರಾವತಿ ಹಾಗೂ ಚಿನ್ಮಯ ಅವರು ಕಾಲ್ ಕಟ್ ಮಾಡಿಬಿಡ್ತಾರೆ. ಮಾಡಿಬಿಟ್ಟು ಆಗ ಇಲ್ಲಿ ಶರಾವತಿ ಅವರು ಕಾಲ್ ಕಟ್ ಮಾಡಿ ಹಿಂದೆ ತಿರುಗಿ ನೋಡಬೇಕಾದ್ರೆ ಅಲ್ಲಿ ದತ್ತ ಅವ್ರು ನಿಂತಿರ್ತಾರೆ, ದತ್ತ ಅವರು ಬಂದಿರ್ತಾರೆ. ಆಗ ದತ್ತ ದತ್ತ ಅವರು ನೋಡಿ ಶರಾವತಿಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ಆಗ ಶರಾವತಿ ಅಂತೂ ಟೆನ್ಷನಲ್ಲಿ, ಅಯ್ಯೋ ದೇವ್ರೇ, ಇವನೇನು ಇವ್ನು, ನಾನು ಬೇರೆ ಈ ಆ ಚಿನ್ಮಯ್ ಜೊತೆ ಮಾತಾಡ್ತಿದ್ದೆ, ಇವಾಗ ಬೇರೆ ಚಿನ್ಮಯ್ ನೇತ್ರನಂಗೆ ಪ್ರಪೋಸ್ ಮಾಡಿರೋದನ್ನ ಇವನಿಗೆ ಗೊತ್ತಾಗಿ ಗೊತ್ತಾಗಿದ್ಯಾ ಅಂತ ಹೇಳಿ ಏನಾದರೂ ಇವನು ಕೇಳಿ ಕೇಳಿಸ್ಕೊಂಡ್ಬಿಟ್ನಾ ಅಂತ ಹೇಳಿ ಶರಾವತಿಯವರು ತುಂಬ ಟೆನ್ಷನಲ್ಲಿ ನಿಂತಿರ್ತಾರೆ. ಆದರೆ ದತ್ತ ಅವ್ರು ಮಾತ್ರ ಆ ಕಡೆ ಹಾಗೆ ನೋಡ್ತಾ ಸುಮ್ಮನೆ ನಿಂತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.